ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಭೀಮ ಹಿಡಂಬವನಕ್ಕೆ ಬರ್ತಾನೆ. ಅದು ಮಗ ಘಟೋತ್ಕಚ ಅವನನ್ನು ಭುಜದ ಮೇಲೆ ಹಾಕ್ಕೊಂಡು ಕರ್ಕೊಂಡು ಬರ್ತಾನೆ. ಅಲ್ಲಿಗೆ ಬಂದ ನಂತರ ಇವನ ಪತ್ನಿಯಾದ ಹಿಡಿಂಬೆ ಅಂದರೆ ಸಾಲಕಟಂಕಟಿ ಮತ್ತು ಮೊಮ್ಮಗ ಬರ್ಬರಕ ಮತ್ತು ಸೊಸೆ ಕಾಮಕಟಂಕಟಿ ಎಲ್ಲರದು ಭೇಟಿ ಆಗತ್ತೆ. ಆ ನಂತರ ಅಷ್ಟು ದೂರ ಬಂದ ಭೀಮನಿಗೆ ಬಳಲಿಕೆ ಆಗಿರುತ್ತೆ, ಸ್ನಾನ ಮಾಡೋ ಮನಸ್ಸು ಆಗತ್ತೆ. ತೋಪಿನ ಎದುರುಗಡೆ ಸ್ವಲ್ಪ ದೂರದಲ್ಲಿ ಒಂದು ಸರೋವರ ಇದ್ದಿದ್ದವನಿಗೆ ನೆನಪಿಗೆ ಬರುತ್ತೆ. ನಾನು ಸ್ನಾನ ಮಾಡ್ತೀನಿ ಅಂತಾನೆ. ನಡಿ ನಾನು ಬರ್ತೀನಿ ಅಂತ ಸಾಲಕಟಂಕಟಿ ಜೊತೆಗೆ ಹೊರಡ್ತಾಳೆ. ದಾರಿಲಿ ಅವಳೇನು ಮಾತಾಡೋದಿಲ್ಲ. ಅಷ್ಟೊತ್ತಿಗಾಗಲೇ ಚೆನ್ನಾಗಿ ಬೆಳಕು ಹರಿದಿರುತ್ತೆ. ಹೊತ್ತು ಹುಟ್ಟಿತ್ತೋ ಇಲ್ವೋ ದಟ್ಟ ಮರಗಳ ಸಂದಿನಲ್ಲಿ ಗೊತ್ತಾಗ್ತಾ ಇರೋದಿಲ್ಲ. ಸರಸ್ಸಿನ ಹತ್ರ ಒಂದು 20-30 ಜನ ರಾಕ್ಷಸರಿರ್ತಾರೆ. ಬೆಳಗ್ಗೆ ಎದ್ದು ಅವರೆಲ್ಲರೂ ಮುಖಮಾರ್ಜನಕ್ಕೆ ಅಂತ ಬಂದವರು. ಸಾಲಕಟಂಕಟಿಯನ್ನ ಕಂಡು ಆ ಸರೋವರದ ಆ ಕಡೆಗೆ ಹೊರಟೋಗ್ತಾರೆ. ಇವಳು ಅಲ್ಲಿದ್ದ ಒಂದು ಬೇವಿನ ಮರದ ಕಡ್ಡಿಯನ್ನು ಮುರಿತಾಳೆ, ಎರಡು ಭಾಗ ಮಾಡಿ ಒಂದನ್ನ ಭೀಮನಿಗೆ ಕೊಡ್ತಾಳೆ, ಇನ್ನೊಂದರಲ್ಲಿ ತಾನೂನು ಹಲ್ಲನ್ನು ತಿಕ್ಕೊಳ್ಳೋಕೆ ಶುರು ಮಾಡ್ತಾಳೆ. ಭೀಮನಿಗೆ ಒಳಗಡೆನೆ ಮುಜುಗರ ಆಗ್ತಾ ಇರುತ್ತೆ. ಹಲ್ಲು ತಿಕ್ತಾನೆ, ಮಧ್ಯ ಕೇಳ್ತಾನೆ, ಅಲ್ಲ ನನ್ನ ಜೊತೆ ಬಂದಿದೀಯಲ್ಲ, ನಿನ್ ಗಂಡ ಸುಮ್ಮನಿರ್ತಾನ ಅಂತ ಕೇಳಿದಾಗ, ಬೇರೆ ಯಾರು ನನ್ನ ಗಂಡ ಅಂತ ಅವಳಂತಾಳೆ. ಅಂದ್ರೆ ಮದುವೆ ಆಗಿಲ್ವಾ ನಿನಗೆ? ಇವರು ನನ್ನ ತಮ್ಮಂದ್ರು ಅಂತ 4 ಜನರನ್ನ ಘಟೋತ್ಕಚ ತೋರ್ಸಿದ್ನಲ್ಲ ಅಂತ ಹೇಳ್ತಾನೆ. ಸಾಲಕಟಂಕಟಿ ತಕ್ಷಣ ಉತ್ತರ ಹೇಳೋದಿಲ್ಲ. ಉಜ್ತಾ ಇದ್ದ ಬೇವಿನ ಕಡ್ಡಿಯನ್ನ ಎಸೆದು ಬಾಯಿ ಮುಕ್ಕಳಿಸಿ ನಾಲ್ಗೆ ತಿಕ್ಕಿ ಕ್ಯಾಕರಿಸಿ ಮುಖ ತೊಳೆದು ಅವನ ಹತ್ರ ಬರ್ತಾಳೆ. ಅವನು ಎರಡು ತೋಳನ್ನು ಬಿಗಿಯಾಗಿ ಹಿಡ್ಕೊಂಡು ಅವನ ಮುಖವನ್ನ ನೋಡ್ತಾ ಹೇಳ್ತಾಳೆ, ಗಂಡ ಒಂದು ವರ್ಷ ತಲೆ ತಪ್ಪಿಸ್ಕೊಂಡ್ರೆ ಅವನು ಸತ್ತಿದ್ದಾನೆ ಅಂತ ತಿಳ್ಕೊಂಡು ಬೇರೆ ಮದುವೆ ಆಗೋದು ನಮ್ಮ ಪದ್ಧತಿ. ನೀನಾದ್ರೂ ವಾಪಸ್ ಬರ್ತೀನಿ ಅಂತ ನನಗೆ ಹೇಳಿದ್ಯಾ? ಆದರೂ ಕೂಡ ನಾನು ಸುಮಾರು 4 ವರ್ಷ ನಿನಗೋಸ್ಕರ ಕಾಯ್ಕೊಂಡಿದ್ದೆ. ಮಹಾರಾಣಿಗೆ ತುಂಬ ಮಕ್ಕಳಿಲ್ಲದೆ ಇದ್ರೆ ರಾಕ್ಷಸ ಕುಲಕ್ಕೆ ಏಳಿಗೆ ಅಲ್ಲ, ಅವರಾದರೂ ಸುಮ್ಮನೆ ಇರ್ತಾರ? ಅವರು ಬಲವಂತ ಮಾಡಿದ್ರು, ಆದರೂ ನಾನು ಬೇರೆ ಯಾರನ್ನು ಮದುವೆ ಆಗಲಿಲ್ಲ. ಹಾಗಾಗಿ ಸುಮ್ಮನೆ ಕೆಲವರನ್ನ ಕರ್ಕೊಂಡೆ, 4 ಮಕ್ಕಳಾದವು ಅಷ್ಟೇ ಅಂತಾಳೆ. ಭೀಮ ಕತ್ತು ತಗ್ಗಿಸ್ತಾನೆ, ಸುಮ್ಮನೆ ನಿಂತ್ಕೊಳ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಅವಳ ಕೈ ಬಿಡಿಸ್ಕೊಂಡು ಕಡ್ಡಿಯನ್ನು ಎಸೆದು ಬಾಯಿ ತೊಳ್ಕೊಳ್ತಾನೆ. ಹಾಗೆ ನೀರಲ್ಲಿ ಇಳಿದು ಈಜಕ್ಕೆ ಶುರು ಮಾಡ್ತಾನೆ. ಅವಳ ಕಡೆಗೆ ತಿರುಗು ನೋಡೋದಿಲ್ಲ. ಸದ್ದು ಮಾಡದೆ ನೀರಿನೊಳಗೆ ಕೈಕಾಲು ಬಗೀತಾ ಮುಂದಕ್ಕೆ ಸಾಕ್ತಾನೆ. ಮೊದಲು ಎದ್ದ ಅಲೆ ನಿಧಾನವಾಗಿ ಅಡಗತ್ತೆ. ಸದ್ದಿಲ್ಲದೆ ಅಲೆಯ ಉಬ್ಬು ತಗ್ಗುಗಳಿಲ್ದ ಮಟ್ಟಸವಾದ ನೀರಲ್ಲಿ ತನ್ನ ಪಾಡಿಗೆ ತಾನು ಸಾಕ್ತಾ ಇರ್ತಾನೆ. ಸ್ವಲ್ಪ ಈ ಕಡೆ ತಿರುಗು ಅಂತ ಸಾಲಕಟಂಕಟಿ ಕೂಗಿದ್ ಕೇಳಿಸುತ್ತೆ. ಅವಳು ಈಜು ಬರ್ತಾ ಇರ್ತಾಳೆ. ಭೀಮ ನಿಧಾನ ಮಾಡ್ತಾನೆ. ಹತ್ರ ಬಂದ ನಂತರ ಅವಳು ಹೇಳ್ತಾಳೆ, ವಾಪಸ್ ಬರೋದಾಗಿ ನೀನೇನೋ ಮಾತು ಕೊಟ್ಟಿರಲಿಲ್ಲ, ನಾವೇನೋ ಮಾತಿಗೆ ತಪ್ಪಿಲ್ಲ ಅಂತ ನೀನು ಸುಲಭವಾಗಿ ತಪ್ಪಿಸ್ಕೊಂಡ್ಬಿಡ್ಬೋದು. ಆದರೆ ಜೂಜಲ್ಲಿ ಸೋತ ನೀವು 5 ಜನವು 12 ವರ್ಷ ಕಾಡಲ್ಲಿದ್ರಂತಲ್ಲ, ಕಾಡಲ್ಲಿ ಇರೋ ಪ್ರಸಂಗ ಬಂದಾಗ ಆ 12 ವರ್ಷ ನೀವು ನಮ್ಮಲ್ಲಿಗೆ ಬರ್ಬೋದಾಗಿತ್ತಲ್ವಾ? ಇದು ಕಾಡೆ ತಾನೆ, ಯಾಕೆ ಬರಲಿಲ್ಲ ನೀನು? ನಿಮ್ಮಮ್ಮ ಅಡ್ಡ ಹಾಕಿದ್ಲಾ? ನಿಮ್ಮಮ್ಮಂಗೆ ನಾನು ಯಾವತ್ತೂ ಪ್ರತಿ ಹೇಳಲಿಲ್ಲ, ಮರ್ಯಾದೆನೂ ತಪ್ಪಿಸ್ಲಿಲ್ಲ, ಆದ್ರೂ ನನ್ನನ್ನು ಕಂಡ್ರೆ ಯಾಕೆ ಅವಳಿಗಾಗೋದಿಲ್ಲ ಅಂತ ಕೇಳ್ತಾಳೆ. ಹೌದು, ಯಾಕೆ ಹಾಗೆ ಮಾಡಲಿಲ್ಲ ಅಂತ ಭೀಮನ್ ಮನಸ್ಸು ತಾನು ಈಜುತ್ತಿದ್ದ ನೀರಿನಷ್ಟೇ ನಿಶ್ಶಬ್ದವಾಗಿ ತನ್ನನ್ನು ತಾನೇ ಕೇಳ್ಕೊಳ್ಳುತ್ತೆ. ಅಮ್ಮನ ತಪ್ಪಲ್ಲ ಇದು, ಆದರೆ ಮತ್ತೆ ಇಲ್ಲಿಗೆ ಬರೋ ವಿಚಾರ ಒಂದ್ಸತಿನೂ ನನ್ನ ತಲೆಯಲ್ಲಾದರೂ ಹೊಳಿಲಿಲ್ವಲ್ಲ ಅಂದ್ಕೊಳ್ತಾನೆ. ಹೌದು, ಕೃಷ್ಣನ ಜೊತೆಯಲ್ಲಿದ್ದಾಗ ಅಲ್ಲ ಅಲ್ಲ ಯಾಕೆ ಸುಳಿಲಿಲ್ಲ ತನಗೆ ಈ ವಿಚಾರ ಅಂತ ಮತ್ತೆ ಮತ್ತೆ ಅವನ ತಲೆಯಲ್ಲಿ ಅದೇ ವಿಚಾರ ಬರುತ್ತೆ. ಒಂದು ರೀತಿಯ ನಾಚಿಕೆ ಅನಿಸುತ್ತೆ. ಅವಳು ಮಾತಾಡೋದಿಲ್ಲ. ಭೀಮ ಸುಮ್ಮನೆ ನೀರನ್ನು ತುಳಿತಾ ನಿಲುವು ಈಜು ಹಾಕ್ತಾ ಇರ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಅವಳು ಹೇಳ್ತಾಳೆ, ನಿನಗೆ ಆಯಾಸ ಆಗಿದೆ, ಎಷ್ಟು ದೂರದಿಂದ ಬಂದಿದ್ದೀಯಾ, ಎಷ್ಟು ದಿನದ ಪ್ರಯಾಣ ಅದು, ನೀರು ತುಳಿಯೋ ಕಾಲುಗಳು ದೃಢ ಇಲ್ಲದೆ ಹೇಗೆ ಹೇಗೋ ಆಡ್ತಾ ಇವೆ, ದಡಕ್ಕೆ ಬಾ, ಮೈ ಉಜ್ತೀನಿ ಅಂತ ಹತ್ತಿರಕ್ಕೆ ಬಂದು ರಟ್ಟೆ ಹಿಡಿದು ದಡದ ಕಡೆಗೆ ಎಳಿತಾಳೆ. ಅವನು ಸುಮ್ಮನೆ ಅವಳನ್ನು ಅನುಸರಿಸ್ತಾನೆ. ದಡದಲ್ಲಿ ಒಂದು ಕಲ್ಲಿನ ಮೇಲೆ ಅವನನ್ನು ಕೂರಿಸಿ ಮೈ ಉಜ್ಜಲಿಕ್ಕೆ ಅಂತ ಇರುವ ಕೆಲವು ಬಟ್ಟಗಲ್ಲುಗಳಲ್ಲಿ ಹಿತವಾಗಿ ತರಿಯಾಗಿರೋ ಒಂದನ್ನು ಆರಿಸ್ಕೊಂತಾಳೆ. ಅವನ ಎದೆ, ಭುಜ, ತೋಳು, ಬೆನ್ನುಗಳನ್ನು ಒಂದೊಂದಾಗಿ ನಯವಾಗಿ ತಿಕ್ಕಿ ಕೊಳೆಯನ್ನು ಹೊರಡಿಸ್ತಾಳೆ. ನೀರು ಎರಚಿಕೊಂಡು ತೊಳೆಯಕ್ಕೆ ಶುರು ಮಾಡ್ತಾಳೆ. ಆ ನಂತರ ಎಬ್ಬಿಸಿ ನಿಲ್ಲಿಸ್ತಾಳೆ. ಅವನ ತೊಡೆ, ಮಂಡಿ, ಪಾದಗಳನ್ನು ಕೂಡ ಉಜ್ತಾಳೆ. ಅವಳ ಮೈ ಏನು ಅಷ್ಟು ಕೊಳೆ ಆಗಿರೋದಿಲ್ಲ. ಅವನ ಜೊತೆಗೆ ಅವಳು ಮುಳುಗಿ ಎದ್ದ ನಂತರ ಒದ್ದೆ ಮೈಯ ನೀರನ್ನು ಸೋರಿಸ್ಕೊಳ್ತಾ ಅವನ ಜೊತೆಗೆ ತನ್ನ ತೋಪಿನ ಕಡೆಗೆ ನಡೀತಾಳೆ. ಇಷ್ಟೊತ್ತಿಗೆ ಸೂರ್ಯ ಹುಟ್ಟಿ ಮೂರಾಳುದ್ದದ ಏರಿರೋದು ಕೊಂಬೆಗಳ ಸಂದಿನಿಂದ ಕಾಣ್ತಾ ಇರುತ್ತೆ. ಒಣಗ್ತಾ ಇದ್ದ ನೀರಿಗೆ ಮೈ ಸಣ್ಣಗೆ ನಡುಗ್ತಾ ಇರುತ್ತೆ. ಅವಳು ತಾನು ಮತ್ತು ಭೀಮ ಮೊದಲು ಮಲಗ್ತಿದ್ದಂತಹ ಗೂಡಿನ ಮರದ ಹತ್ರಕ್ಕೆ ಬರ್ತಾಳೆ. ಹತ್ತು ಅಂತಾಳೆ. ಭೀಮ ಹತ್ತಾನೆ. ಆದ್ರೆ ಅವನಿಗೆ ಅನ್ಸುತ್ತೆ ತನಗೆ ಸುಲಭವಾಗಿ ಮರೋ ಹತ್ತ ಅಭ್ಯಾಸನ ಇಲ್ದಂಗೆ ಆಗಿದೆಯಲ್ಲ ಅಂತ. ಸಾಲ ಕಟಂಕಟಿ ಮಾತ್ರ ಆಯಾಸ ಇಲ್ಲದೆ ಅವನನ್ನು ಅನುಸರಿಸ್ತಾಳೆ. 3 ಕವೆ ಎತ್ತರ ಏರಿದ ಮೇಲೆ ಗೂಡಿನ ಬಾಗಿಲನ್ನು ನೂಕಿ ಭೀಮ ಒಳಗೆ ತೂರ್ಕೊಳ್ತಾನೆ. ಮೊದಲಿದ್ದ ಹಾಗೇನೆ ಸಾಕಷ್ಟು ಉದ್ದ ಅಗಲ ಎತ್ತರದ ಬಿದಿರಿನ ಗೂಡದು. ಮೃದುವಾಗಿ ಹಾಸಿದ್ದ ಜೊಂಡಿನ ಮಂದಲಿಗೆ ಇರುತ್ತೆ. ಒಳಭಾಗಕ್ಕೆಲ್ಲ ಅಲಂಕಾರ ರೂಪವಾಗಿ ಹೆಣೆದಿದ್ದ ಜೊಂಡಿನ ಕಡ್ಡಿಗಳಿರುತ್ತೆ. ಒಂದು ಮೂಲೆಯಲ್ಲಿ ಮುಚ್ಚಿಟ್ಟಿದ್ದ ಒಂದು ಗುಡಾಣ ಇರುತ್ತೆ. 2 ದೊಡ್ಡ ಮಡಿಕೆಗಳಿರುತ್ತೆ. ಅವನ ಕಣ್ಣು ಆ ಕಡೆ ಹರಿದದ್ದನ್ನು ಅವಳು ಗಮನಿಸ್ತಾಳೆ. ಅದು ಕಾಡೆಮ್ಮೆಯ ಮಾಂಸ ಬೇಯಿಸಿರೋದು, ಜೊತೆಗೆ ಬೆಂದ ಗೆಣಸು ಇದೆ. ನಿನಗೆ ಅಂದ್ಬಿಟ್ಟು ನನ್ನ ಸೊಸೆ ನಿಂತು ತಾನೇ ಬೇಯಿಸಿದಾಳೆ.
ಆಗ ನೀನ್ ಇಲ್ಲಿದ್ದಾಗ ಬರೀ ಭೂತಾಳೆ ಹೆಂಡವನ್ನ ಇಷ್ಟಪಡ್ತಿದ್ದೆ ಅಲ್ವಾ, ಅದಕ್ಕೆ ಘಟೋತ್ಕಚ ತಾನು ಕುಡಿಲಿಕ್ಕೆ ಅಂತ ಮೀಸಲಾಗಿಟ್ಟಿರೋ ಮರದಿಂದ ಇದನ್ನ ಇಳಿಸಿ ತರಿಸಿದ್ದಾನೆ. ನಾವು ಸ್ನಾನಕ್ಕೆ ಹೋದಾಗ ಇಲ್ಲಿ ಅದನ್ನ ಏರ್ಸಿ ಇಟ್ಟಿದ್ದಾರೆ, ಇದು ನಿನ್ನ ಆರೋಗಣೆಗೆ, ವೃಕೋದರ ಅಲ್ವಾ ನೀನು ಅಂದ್ಬಿಟ್ಟು ಹತ್ರ ಬಂದು ಅವನ ಹೊಟ್ಟೆಯನ್ನ ಸವರ್ತಾಳೆ. ನನ್ನ ವೃಕೋದರ ನೀನು, ವೃಕೋದರ ಅಂದ್ರೆ ನೀನೇನೆ, ಘಟೋದ್ಗಜನಿಗೂ ಕೂಡ ನಿನ್ನ ಹಾಗೇನೆ ಹಸುವು, ಉಳಿದ ಮಕ್ಕಳು ಮಾತ್ರ ಸಪ್ಪೆ ಅಂತಾಳೆ. ಅವರೆಲ್ಲ ಎಲ್ಲಿ ಅಂತ ಭೀಮ ಕೇಳ್ತಾನೆ. ಹತ್ತಿ ಮಲಗಿದ್ದಾರೆ, ರಾತ್ರಿ ಇಲ್ಲಿಂದ ಗಡಿ ತನಕ ಓಡಿ ಮತ್ತೆ ನಿನ್ನನ್ನು ಹೊತ್ತು ಓಡ್ ಬಂದ್ರಲ್ವಾ, ಇವ್ರ ಜೊತೆಗೆ ಕಾಮಕಟಂಕಟಿ ಕೂಡ ನನ್ನ ಜೊತೆಗೆ ಜಾಗರಣೆ ಮಾಡಿದ್ಲು, ನಿದ್ದೆ ತಡೆಯೋದಿಲ್ಲ ಅವಳು, ಇನ್ನು ಸಾಯಂಕಾಲ ಎಲ್ಲ ಒಟ್ಟಿಗೆ ಸೇರೋಣ, ನೀನೀಗ ಉಣ್ಣು ಬಾ ಅಂದ್ಬಿಟ್ಟು ಮಡಿಕೆಗೆ ಮುಚ್ಚಿದ್ದ ದೊಡ್ಡ ಭೂತಾಳೆಯ ಪಟ್ಟೆಯನ್ನು ತೆಗೆದು ಹಾಸ್ತಾಳೆ. ಅದ್ರ ಮೇಲೆ ಎರಡು ಬಗೆಯ ಅಡಿಗೆಯನ್ನ ಕೈ ತುಂಬ ಹಿಡಿ ಹಿಡಿದು ಹಾಕ್ತಾಳೆ. ಹತ್ತಿರವಿದ್ದ ಮರದ ಮೊಗೆ ಬರ್ತಿ ಸ್ವಲ್ಪನೂ ಹುಳಿಯಾಗದೆ ಇದ್ದಂತಹ ಬೆಳಗಿನ ಸಿಹಿ ಹೆಂಡವನ್ನ ತುಂಬಿ ಇಡ್ತಾಳೆ. ನೀನು ಉಣ್ಣು. ಅವನು ಕರೆದ ನಂತರ ಅದೇ ಪಟ್ಟೆಯಿಂದ ಅವಳು ಆಹಾರವನ್ನು ತಗೊಂತ ಊಟ ಮಾಡ್ತಾಳೆ. ನಿನ್ಗೆ ಯಾಕೆ ನಮ್ಮ ರಾಕ್ಷಸ ಕುಲ ಅಂದ್ರೆ ಅಷ್ಟು ದ್ವೇಷ ಹೇಳು ಅಂತಾಳೆ. ಯಾರು ಹೇಳಿದ್ದು ನಿನಗೆ ಅಂತ ಭೀಮ ಕೇಳ್ತಾನೆ. ಇಲ್ಲಿಂದ ಹೋದ್ಮೇಲೆ ನಮ್ಮ ಕುಲದ ಬಕ ಅನ್ನೋವನ್ನ ಕೊಂದಿಯಂತೆ. ಅದಾದ 10, 12 ಅಥವಾ 13 ವರ್ಷವೇ ಇರಬೇಕು. ಆಮೇಲೆ ಬಕನ್ ತಮ್ಮ ಕಿಮ್ಮೀರ್ನನ್ನು ಕೊಂದಿಯಂತೆ. ಮಾಂಸದ ರುಚಿ ಹತ್ತಿ ನೀನು ಹಾಗೆ ಮಾಡಿದ್ಯಾ ಅನ್ನೋಕೆ ನೀನ್ ಮನುಷ್ಯ ಮಾಂಸ ತಿನ್ನೋನಲ್ಲ, ಆದ್ರೂ ಯಾಕೆ ಹಾಗೆ ಮಾಡಿದೆ ಅಂತ ಕೇಳ್ತಾಳೆ. ಆಗ ಇವನು ಹೇಳ್ತಾನೆ, ಮನುಷ್ಯ ಮಾಂಸದ ಚಟ ವಿಪರೀತವಾಗ್ಬಿಟ್ಟು ಆ ಬಕ ಅನ್ನೋನು ಇಡೀ ರಾಜ್ಯವನ್ನ ಗೋಳು ಹೊಯ್ಕೊಳ್ತಿದ್ದ. ನಮಗೆ ಅನ್ನವಿಟ್ಟವರ ಋಣ ತೀರ್ಸೋಕ್ಕೋಸ್ಕರ ಅವನನ್ನ ಕೊಲ್ಲಬೇಕಾಯಿತು. ಅವನನ್ನ ಕೊಂದ ಮುಯ್ಯಿ ತೀರಿಸ್ಕೊಳ್ಳೋಕ್ಕೋಸ್ಕರ ಅವನ್ ತಮ್ಮ ಕಿಮ್ಮೀರ್ರ ನಾವು ಕಾಡಲ್ಲಿದ್ದಾಗ ದಿನ ರಾತ್ರಿ ಬಂದು ನಮ್ಮನ್ನ ಕೊಲ್ಲಕ್ಕೆ ಅಂತ ಪ್ರಯತ್ನ ಮಾಡ್ತಿದ್ದ. ಅಂಥದ್ರಲ್ಲಿ ಅವನನ್ನ ಕೊಲ್ಲದೆ ನಾವು ನಮ್ಮ ಜೀವ ಉಳಿಸ್ಕೊಳ್ಳೋದು ಹೇಗೆ ಹೇಳು, ಅದಕ್ಕೆ ಅವರನ್ನ ಕೊಂದೆ ಅಂತ ಭೀಮ ಹೇಳ್ತಾನೆ. ಅವಳು ಮತ್ತೇನು ಹೇಳೋದಿಲ್ಲ, ಹೆಚ್ಚು ತಿನ್ನೋದು ಇಲ್ಲ ಅವಳು. ಅವನಿಗೆ ಮತ್ತೆ ಮತ್ತೆ ತನ್ನ ದೊಡ್ಡ ಕೈಯಿಂದ ತುಂಬಿ ತುಂಬಿ ಬಡಿಸ್ತಾಳೆ. ಕೊನೆಗೆ ಹೇಳ್ತಾಳೆ, ಈಗೇನಾಗಿದೆ ಗೊತ್ತಾ, ಇಲ್ಲಿ ನಿನಗೂ ನಿನ್ನ ಶತ್ರುಗಳಿಗೂ ಕೊಲ್ಲಾಟ ಆಗುತ್ತಂತಲ್ಲ, ಆಗ ನಿನ್ನನ್ನು ಕೊಲ್ಲಬೇಕು, ಎಲ್ಲೆಲ್ಲಿದ್ದಾರೋ ಆ ಎಲ್ಲ ರಾಕ್ಷಸರು ಈಗ ಒಂದಾಗಿದ್ದಾರೆ, ನಿನ್ನೊಬ್ಬನ ಮೇಲೇನೆ ಅವ್ರಿಗೂ ಸಿಟ್ಟು, ಮೇಲೆ ಬಿದ್ದು ನಿನ್ನ ಹಾಗೆ ರಾಕ್ಷಸರನ್ನ ಸೆಣಸುವಂತಹ ಬೇರೆ ಯಾವನಿದ್ದಾನೆ ನಿಮ್ಮ ಕುಲದಲ್ಲಿ, ಆದ್ರಿಂದ ನೀನೇ ನಮ್ಮ ರಾಕ್ಷಸರೆಲ್ರಿಗೂ ಗುರಿಯಾಗಿದೀಯ, ನಿನ್ನ ಅಣ್ಣ ತಮ್ಮಂದ್ರಲ್ಲ. ಬೇರೆ ಬೇರೆ ಕಾಡುಗಳ ರಾಕ್ಷಸ ಮುಖ್ಯರೆಲ್ಲರೂ ಇಲ್ಲಿಗೆ ಬಂದಿದ್ರು, ನೀವು ದೊಡ್ಡ ಗುಂಪೇ ಇದ್ದೀರಾ, ಘಟೋದ್ಗಜನಂತೂ ರಾಕ್ಷಸ ಕುಲಕ್ಕೆ ನಾಯಕನಾಗುವಷ್ಟು ಶಕ್ತಿವಂತ, ನೀವು ನಮ್ಮ ಜೊತೆ ಬನ್ನಿ ಅಂತ ಹಠ ಮಾಡಿದ್ರು. ಇವನೇನೋ ಹುಮ್ಮಸ್ಸಿಂದ ಹೊರಟು ನಿಂತಿದ್ದ. ಆಗ ಅವನನ್ನ ನನ್ನ ಮರದ ಮೇಲಕ್ಕೆ, ಅಂದ್ರೆ ಇದೇ ಗೂಡಿಗೆ ಕರ್ಕೊಂಡು ಬಂದು ಹೇಳ್ದೆ, ನೋಡು ಅವನೇ ನಿನ್ ತಂದೆ, ನಿನ್ ತಮ್ಮಂದ್ರು ಬೇರೆಯವ್ರಿಗೆ ಹುಟ್ಟಿದ್ರು ಕೂಡ ನನ್ನ ಗಂಡ ಅವನೊಬ್ನೇನೆ ಅಂತ ಎಲ್ಲ ಹೇಳಿದೆ.
ನನ್ನ ಅಪ್ಪನೇ ಆಗಿದ್ರೆ ನನ್ನನ್ನು ನೋಡಕ್ಕೆ ಅವನು ಒಂದ್ಸಲನೂ ಬರ್ಲಿಲ್ವಲ್ಲ, ಯಾಕೆ ಬರ್ಲಿಲ್ಲ ಅಂತ ಘಟೋತ್ಕಚ ಕೇಳ್ದ. ಅವನು ಕೇಳಿದ್ದು ಸರಿನಾ ತಪ್ಪು ನೀನೇ ಹೇಳು ಅಂತ ಹಿಡಿಂಬೆ ಹೇಳ್ತಾಳೆ. ಅವಳ ಮುಖ ನೋಡ್ತಿದ್ದ ಭೀಮ ದೃಷ್ಟಿಯನ್ನು ತಗ್ಗಿಸ್ಬೇಕಾಗತ್ತೆ. ಊಟನೂ ನಿಂತು ಹೋಗುತ್ತೆ. ಛೇ, ತಾನಿಲ್ಲಿ ಬರಲೇಬಾರ್ದಾಗಿತ್ತು, ಬಂದದ್ರಿಂದ ಆಗಿರೋ ಸಂತೋಷವನ್ನ ಇಲ್ಲ ಅನ್ನೋ ಹಾಗೂ ಇಲ್ಲ. ಆದ್ರೆ ಬೇರೆ ಬೇರೆ ರೂಪದಲ್ಲಿ ತನ್ನೊಳಗಿಂದಲೇನೆ ಕಾಡ್ತಾ ಇರೋ ಈ ಪ್ರಶ್ನೆಗೆ ಏನು ಉತ್ತರ ಹೇಳೋದು ಅನ್ಸುತ್ತೆ. ಹತ್ತಿರದ ಇನ್ನೊಂದು ಮರದ ಮೇಲೆ ಒಂದು ಮಗು ಅತ್ತ ಸದ್ದು ಕೇಳುತ್ತೆ. ಅಷ್ಟೊತ್ತಿಗೆ ಭೀಮನ ಕಿವಿ ಆ ಕಡೆ ಹೊರಳುತ್ತೆ, ಅದ್ರ ಜೊತೆಗೆ ಮನಸ್ಸು ಆ ಕಡೆ ಹರಡುತ್ತೆ. ಅದನ್ನು ಗಮನಿಸಿ ಆಕೆ ಹೇಳ್ತಾಳೆ, ಅವನು ನಿನ್ನ ಮೊಮ್ಮಗ, ಹಾಲು ಕುಡಿಯೋಕ್ಕಷ್ಟೇ ಅವನಿಗೆ ಅಮ್ಮ ಬೇಕು, ಉಳಿದ ಹಾಗೇನೆ ನನ್ನ ತೋಳು ನನ್ನ ತೊಡೆ ಇಲ್ದಿದ್ರೆ ಎಳೆದ ಬಾಯಿ ನಿಲ್ಲಿಸೋದೇ ಇಲ್ಲ ಅವನು ಅಂತ ಹೇಳ್ತಾಳೆ. ಭೀಮ ಅವಳ ಮುಖದ ಕಡೆಗೆ ತನ್ನ ದೃಷ್ಟಿಯನ್ನ ಏರಿಸ್ತಾನೆ. ಊಟ ಯಾಕೆ ನಿಲ್ಲಿಸ್ದೆ, ಹೊಟ್ಟೆ ತುಂಬ್ತಾ ಇಷ್ಟಕ್ಕೇನೆ? ಬೇಯಿಸಿದ್ದೆಲ್ಲ ಉಳಿಸ್ಬಿಟ್ರೆ ಆ ಸೊಸೆ ನನ್ನನ್ನು ಅಣಕಸ್ಬಿಡ್ತಾಳೆ. ಸುಮ್ಮನೆ ನಿನ್ ಗಂಡ ದೊಡ್ಡ ವೃಕ ವೃಕ ಅಂತಿದ್ದೆ, ಇಷ್ಟೇನ ಅವನ ಹೊಟ್ಟೆ ಅಂತ ನನ್ನ ಮುಸುಡಿ ಹತ್ರ ಕೈ ತಂದು ಜಾಡಿಸ್ತಾಳೆ ಅಂತ ಸಾಲ ಕಟ್ಟಂಕಟಿ ಹೇಳ್ತಾಳೆ. ಅವನು ಮತ್ತೆ ತಿನ್ನಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಈಗ ರಾಕ್ಷಸ ಕುಲ ಎಲ್ಲ ಎರಡು ಬಣ ಆಗಿದೆ. ನಮ್ಮ ಶತ್ರುಗೆ ಹುಟ್ಟಿದವನು ನೀನು, ನಿನ್ನನ್ನು ನಿನ್ನಮ್ಮನನ್ನು ಮೊದಲು ತೀರಿಸ್ತೀವಿ ಅಂತ ಆವತ್ತೇ ಅವರೆಲ್ಲ ನಮ್ಮ ಮೇಲೆ ಬಿದ್ರು. ಆದ್ರೆ ನಮ್ಮ ಕಾಡಿಗೆ ಬಂದು ಇಷ್ಟು ಸುಲಭವಾಗಿ ನಮ್ಮನ್ನು ಅವ್ರು ಹೊಡೆಯೋಕ್ಕಾಗಲ್ವಲ್ಲ, ಹಾಗಾಗಿ ಅವರು ಸೋತ್ರು. ಅವನು ನಿನ್ನನ್ನು ಹುಟ್ಟಿಸಿರಬಹುದು, ಆದ್ರೆ ಕುಲನಿಷ್ಠೆ ಅನ್ನೋದು ಮುಖ್ಯ, ಧರ್ಮವನ್ನ ಸರಿಯಾಗಿ ತಿಳ್ಕೊ ಅಂತ ಘಟೋದ್ಗಜನನ್ನ ಮಾತಿನಲ್ಲಿ ಕಟ್ಟಿ ಹಾಕಿದ್ರು. ಅವ್ರು ಹೋದ್ಮೇಲೆ ಅವನು ನನ್ನ ಹತ್ರ ಬಂದ, ಅಮ್ಮ ಈಗ ನನಗೆ ಯಾವುದು ಧರ್ಮ ಅಂತ ಗೊತ್ತಾಗ್ದಂಗಾಗಿದೆ, ನೀನೇ ಹೇಳು ಅಂತ ಕೇಳ್ದ ಅಂತ ಇನ್ನು ಹೇಳ್ತಾ ಇರ್ಬೇಕಾದ್ರೇನೆ ಹತ್ತಿರದ ಮರದ ಮಗುವಿನ ಅಳು ಇನ್ನೂ ಜಾಸ್ತಿ ಆಗತ್ತೆ. ಹಕ್ಕಿ ಮೊಟ್ಟೆಗೆ ಹಾವು ಮರ ಹತ್ತುತ್ತೆ ಅಂದ್ಬಿಟ್ಟು ವಾಸ ಮಾಡೋ ಇವರ ಇಡೀ ತೋಪಲ್ಲಿ ಹಕ್ಕಿಗಳು ಗೂಡು ಕಟ್ಟಕ್ಕೆ ಇವರು ವಾಸ ಮಾಡೋಕ್ಕೆ ಬಿಡ್ತಾ ಇರೋದಿಲ್ಲ. ಬೆಳಗಿನ ನಿಶ್ಶಬ್ದದಲ್ಲಿ ಎಳೆ ಕೀರಳ ಧ್ವನಿ ಅಂತರಿಕ್ಷಕ್ಕೆ ಏರಕ್ಕೆ ಶುರು ಆಗುತ್ತೆ. ಬಾಯಲ್ಲಿ ತುಂಬಿಕೊಂಡಿದ್ದ ಬೆಂದ ಗೆಣಸು ಭೀಮನಿಗೆ ಗಂಟಲು ಸಿಕ್ಕಾಕೊಂಡಂಗಾಗತ್ತೆ. ಇನ್ನು ಅದು ಅಳು ನಿಲ್ಸೋದೇ ಇಲ್ಲ, ಇಲ್ಲಿಗೆ ಎತ್ಕೊಂಡು ಬರ್ತೀನಿ ಇರು ಅಂದ್ಬಿಟ್ಟು ಸಾಲ ಕಟಂಕಟಿ ಮೇಲೆ ಹೇಳ್ತಾಳೆ. ಬಾಗಿಲಿನ ಹೊರಗಡೆ ಇದ್ದ ಕೊಂಬೆಯನ್ನು ಹಿಡ್ಕೊಂಡು ಹೊರಗಡೆ ನುಸುಳಿ ಸರಸರ ಇಳಿಯಕ್ಕೆ ಪ್ರಾರಂಭ ಮಾಡ್ತಾಳೆ. ಪ್ರಿಯ ಕೇಳುಗರೆ, ಈಗ ನಿಮ್ಮಲ್ಲಿ ಒಂದು ವಿನಂತಿ. ಈ ಕತೆ ಹೇಗೆ ಬರುತ್ತೆ ಅಂದರೆ, ಒಂದು ಸ್ವಲ್ಪ ಸ್ವಲ್ಪ ಅಧ್ಯಾಯಗಳು ಒಬ್ಬೊಬ್ಬರು ತಮ್ಮ ಸ್ವಗತವನ್ನು ಹೇಳ್ಕೊಳ್ಳೋದಿದೆ. ಮೊದಲಿಗೆ ಮದ್ರರಾಜ ಶಲ್ಯಂದಾಗತ್ತೆ, ಎರಡನೇದು ಭೀಮನದಾಗತ್ತೆ, ಈಗ ಮುಂದಕ್ಕೆ ದ್ರೌಪದಿದು ಬರುತ್ತೆ. ಈಗ ನಾನು ಅಂತ ಹೇಳ್ಕೊಳ್ಳೋದೆಲ್ಲ ದ್ರೌಪದಿ ಕತೆ. ಮುಂದಕ್ಕೆ ಹೋಗೋಣ.
ಬೆಳಗ್ಗೆ ಭೀಮ ಹೊರಡೋಕ್ ಮುಂಚೆ ಕೃಷ್ಣೆ ಮತ್ತೆ ಅವನ ಮನೆಗೆ ಹೋಗಿ ಬೀಳ್ಕೊಂಡು ಬಂದಿರ್ತಾಳೆ. 7-8 ದಿನಗಳಲ್ಲಿ ಹಿಂತಿರುಗಿ ಎಲ್ಲ ಮುಗಿಯುವಂತಹ ಈ ಪಯಣ ಅವಳಲ್ಲಿ ಮಾತ್ರ ವರ್ಷಗಟ್ಟಲೆ ಅಗಲಬೇಕಾದಂತಹ ತಳಮಾಳವನ್ನ ಹುಟ್ಟಿಸಿರುತ್ತೆ. ಆದರೆ ಅವಳು ಅಳೋದಿಲ್ಲ, ಮುಖವನ್ನು ಇಳೋ ಬಿಡೋದಿಲ್ಲ. ಸಹಜವಾಗಿ ಇರೋದಕ್ಕಿಂತಲೂ ಹೆಚ್ಚಾಗಿ ಗೆಲುವು ನಗೆಗಳನ್ನು ತೋರಿಸಿ ಭೀಮನನ್ನ ತಮಾಷೆ ಮಾಡ್ತಾ ಇರ್ತಾಳೆ. ಕಳಿಸಕ್ಕೆ ಅಂದ್ಬಿಟ್ಟು, ಅಂದ್ರೆ ಅವನನ್ನು ಊರಿಗೆ ಕಳ್ಸಕ್ಕೆ ಅಂದ್ಬಿಟ್ಟು ತಾನೂ ಕೂಡ ಊರಿನ ಉತ್ತರ ಭಾಗದ ನೀರಿನ ತನಕ ಬರ್ತಾಳೆ. ಧರ್ಮ, ಕೃಷ್ಣ, ಅರ್ಜುನ, ನಕುಲ, ಸಹದೇವ ಮತ್ತು ತನ್ನ 5 ಮಕ್ಕಳು ಎಲ್ಲರೆದುರಿಗೂ ಅವಳು ಅವನ ಕೈಯನ್ನ ಹಿಡ್ಕೋತಾಳೆ. ಭೀಮ, ನನಗೆ ನೀನೇ ಆಧಾರ ಅಂತ ನಿನಗೂ ಜ್ಞಾಪಕ ಇರುತ್ತೆ ತಾನೆ ಅಂತ ಮುಗುಳ್ನಗ್ತಾಳೆ. ಆ ಧ್ವನಿ ತನ್ನ ಬೇರಿನಲ್ಲಿದ್ದ ದುಃಖವನ್ನ ಸೂಕ್ಷ್ಮವಾಗಿ ತೋರಿಸ್ಕೊಳ್ಳುತ್ತೆ. ಇವನು ಕುದುರೆ ಹತ್ತಿ ಇತರ ಸವಾರರ ನಡುವೆ ಸೇರಿ ಮರೆಯಾದ ನಂತರ ಅವಳು ತನ್ನ ದಾಸಿ ಜೊತೆಗೆ ತನ್ನ ಮನೆಗೆ ಹಿಂತಿರುಗಿರ್ತಾಳೆ. ಜೊತೆಗೆ 5 ಮಕ್ಕಳು ಇರ್ತಾರೆ. ಅಜ್ಞಾತ ಮುಗಿದ ತಕ್ಷಣ ಇಲ್ಲಿಗೆ ಕರೆಸ್ಕೊಂಡ ಮಕ್ಕಳನ್ನ ಅವಳು ಪ್ರತ್ಯೇಕವಾದ ಭವನದಲ್ಲಿ ಇಡೋದಿಲ್ಲ, ತನ್ನ ನಿವಾಸದಲ್ಲೇ ಇರಿಸ್ಕೊಳ್ತಾಳೆ. 13 ವರ್ಷಗಳ ನಂತರ ಅವರಿಗೆ ತಾನೇ ಸ್ವತಃ ಕೈಯಿಂದ ಊಟ ಬಡಿಸ್ತಾಳೆ, ತನ್ನ ಸುತ್ತ ಕೂಡಿಸ್ಕೊಂತಿರ್ತಾಳೆ. ಅವರ ಮಾವ ದೃಷ್ಟದ್ಯುಮ್ನ ಅಂದ್ರೆ ಇವಳಿಗೆ ಅಣ್ಣ, ಮತ್ತೆ ಅಜ್ಜ ದ್ರುಪದ ಇವ್ರ ಬಗ್ಗೆ ಕೇಳ್ತಾ ಇರ್ತಾಳೆ. ಹಾಗೇನೆ ಕಾಡಿನಲ್ಲಿ ತಾವು ಕಳೆದ ವರ್ಷಗಳು, ಪಟ್ಟಂತಹ ಕ್ಲೇಶಗಳು, ನಡು ನಡುವೆ ಒದಗಿದ್ದ ಸಂತೋಷದ ಪ್ರಸಂಗಗಳನ್ನು ಕೂಡ ಆಗಾಗ ಹೇಳ್ತಾ ಇರ್ತಾಳೆ. ಈ ಐವರು ಸದಾ ಒಂದು ಗುಂಪಾಗಿರ್ತಾರೆ. ಅಮ್ಮನ ಸುತ್ತ ಕೂತ್ರು ಕೂಡ ಬೆಳಗ್ಗೆ ಎದ್ದು ಊರಿಗೆ ಹೊರಗಡೆ ಅಸ್ತ್ರ ಶಸ್ತ್ರ ಬಿಲ್ಲು ಬಾಣಗಳ ಅಭ್ಯಾಸ ಮಾಡ್ಕೊಳ್ಬೇಕಾದ್ರೆ ಅಥವಾ ಏನೇ ಮಾಡ್ತಿದ್ರು ಕೂಡ ಅವರೆಲ್ಲರೂ ಸದಾ ತಮ್ಮದೇ ಒಂದು ಪ್ರತ್ಯೇಕ ಗುಂಪನ್ನ ರಚನೆ ಮಾಡ್ಕೊಂಡಿರ್ತಾರೆ. ಅಲ್ಲಿ ಉಳಿದವರ ಹೆಚ್ಚು ಪರಿಚಯ ಇವ್ರಿಗೆ ಇಲ್ಲದೆ ಇರೋದು, ಅಥವಾ ಓರಿಗೆ ಇತರರು ಇರ್ಲಿಲ್ಲ ಅಂತಲೋ, ಅಥವಾ ಇಲ್ಲಿ ನಡೀತಿರೋ ಚಟುವಟಿಕೆಗಳ ಪೂರ್ಣ ಗ್ರಹಿಕೆ ತಮಗಿಲ್ಲ ಅಂತಲೋ ಗೊತ್ತಿಲ್ಲ ಅಂತೂ ಒಟ್ಟು ಅವರು ತಮ್ಮದೇ ಒಂದು ವ್ಯೂಹವನ್ನು ರಚಿಸಿಕೊಂಡು ಬರೀ ಅವರ 5 ಜನ ಮಾತ್ರ ಇರ್ತಾರೆ. ತಂದೆಯರೆಲ್ಲರೂ ಯುದ್ಧ ಸಿದ್ಧತೆಯ ಗಡಿಬಿಡಿಲಿದ್ದಾರೆ. ಸೈನ್ಯ ಸಹಾಯ ಕೋರಿ ಹಲವು ದೇಶಗಳಿಗೆ ಪ್ರಯಾಣ ಮಾಡೋದು, ಸಂದೇಶವಾಹಕರನ್ನ ಕಳಿಸೋದು, ಇಲ್ಲೇ ಪರಸ್ಪರ ಸಮಾಲೋಚನೆ ಮಾಡೋದು, ನಾನಾ ಕಡೆಗಳಿಂದ ಬರ್ತಿರೋ ಯುದ್ಧ ಸಾಮಗ್ರಿಗಳನ್ನು ವ್ಯವಸ್ಥೆ ಮಾಡೋದು ಮೊದಲಾಗಿ ದೊಡ್ಡವರು ತಮ್ಮ ತಮ್ಮ ಕೆಲಸದಲ್ಲಿ ಮಗ್ನರಾಗಿರ್ತಿದ್ರು. ಈ ಚಿಕ್ಕವರಿಗೆ ಓರ್ಗೆಯವರಲ್ಲಿ ಅವರ ತಮ್ಮ ಅಭಿಮನ್ಯು ಇದ್ದ. ಓರ್ಗೆ ಅಂದ್ರೆ ಸಮವಯಸ್ಕನೇನಲ್ಲ. ಈ ಐವರಲ್ಲಿ ಕೊನೆಯವನಾದ ಶ್ರುತಸೇನನಿಗಿಂತ ಅವನು ಇನ್ನೂ 3 ವರ್ಷದಷ್ಟು ಚಿಕ್ಕವನು. ಆದ್ರೆ ಅವರಲ್ಲೂ ಕೂಡ ಪರಸ್ಪರ ಬಳಕೆ ತೀರಾ ಕಡಿಮೆ ಇರುತ್ತೆ, ಜೊತೆಯಲ್ಲಿ ಬೆಳೆದೂ ಇರೋದಿಲ್ಲ. ತಂದೆಯವರ ವನವಾಸ ಆರಂಭವಾಗಿ ತಾವು ತಮ್ಮ ಮಾವನ ಮನೆಗೆ ಹೋದಾಗ ತಮ್ಮಲ್ಲಿ ಹಿರಿಯನಾದ ಪ್ರತಿವಿಂಧ್ಯನಿಗೆ 11 ವರ್ಷ ಆಗಿರುತ್ತೆ, ಕಿರಿಯನಾದ ಶ್ರುತಸೇನನಿಗೆ 6 ವರ್ಷ. ಆ ಸಮಯದಲ್ಲಿ ಅಭಿಮನ್ಯುವಿಗೆ 3 ವರ್ಷ ಆಗಿರುತ್ತೆ. ಅಭಿಮನ್ಯು ಅವನ ತಾಯಿ ಮತ್ತು ತಂದೆಯ ಪ್ರತ್ಯೇಕ ಭವನದಲ್ಲಿ ಇರ್ತಿದ್ದಂತಹ ಮಗು ಅವನು. ಪ್ರತಿವಿಂಧ್ಯ ಮತ್ತು ಶ್ರುತಸೋಮರಿಗೆ ಮಾತ್ರ ಅವನ ಜ್ಞಾಪಕ ಇದೆ, ಉಳಿದವ್ರಿಗೆ ಅದು ಇರೋದಿಲ್ಲ. 3 ವರ್ಷದ ಮಗು ಅಭಿಮನ್ಯುವಿಗೆ ಈ ಅಣ್ಣಂದಿರ ಬಗ್ಗೆ ಗೊತ್ತಿರೋದು ಸಾಧ್ಯ ಇರಲಿಲ್ಲ. ಹೀಗಾಗಿ ಅವನಿಗೂ ಇವರಿಗೂ ಆಗ ಬೆರ್ತಿರೋದಿಲ್ಲ. ಈಗ ವನವಾಸ ಅಜ್ಞಾತವಾಸ ಮುಗಿದ ತಕ್ಷಣವೇ ಅವನಿಗೆ ವಿರಾಟ ರಾಜಪುತ್ರಿ ಉತ್ತರೆಯನ್ನು ಕೊಟ್ಟು ಮದುವೆನೂ ಆಗಿರುತ್ತೆ. 16 ವರ್ಷದ ಅವನು ಮತ್ತು ಅದೇ ವಯಸ್ಸಿನ ಹೆಂಡತಿ ಬೇರೆ ಆಗಿ ಇದೇ ಉಪಪ್ಲಾವ್ಯ ನಗರದಲ್ಲಿ ಒಂದು ಬೇರೆ ಭವನದಲ್ಲಿ ಇರ್ತಾರೆ. ಅದರ ಪಕ್ಕದಲ್ಲಿದ್ದ ಭವನದಲ್ಲಿ ಇವನ ತಾಯಿ ಸುಭದ್ರೆ ಮತ್ತು ತಂದೆ ಅರ್ಜುನ ವಾಸವಾಗಿರ್ತಾರೆ. ಬಿಲ್ಲುಗಾರಿಕೆಯಲ್ಲೂ ಕೂಡ ಅವನು ಇವ್ರಿಗಿಂತ ಚುರುಕಾಗಿರ್ತಾನೆ. ತಂದೆ ಹಾಗೆ ಅವನಿಗೂ ಚುರುಕು ಬೆರಳುಗಳು, ಚುರುಕು ಗುರಿ ಇರುತ್ತೆ. ಈಗ ಕೂಡ ಬೆಳಗಿನ ಅಭ್ಯಾಸದಲ್ಲಿ ಅವನ ತಂದೆ ಆಗಾಗ ಅವನ ಕಡೆ ಗಮನ ಕೊಟ್ಟು ಬಿಲ್ಲು ಹಿಡಿಯುವಂತಹ ರೀತಿ, ಗುರಿ ಕಟ್ಟೋ ಬಗೆ, ಬೇರೆ ಬೇರೆ ಬಾಣಗಳನ್ನು ಬಳಸಬೇಕಾದ ಸ್ಥಿತಿ ಮೊದಲಾದವನ್ನ ಬಿಡಿಸಿ ಬಿಡಿಸಿ ವಿವರಿಸ್ತಿರ್ತಾರೆ. ಹತ್ತಿರನೇ ಇರೋ ತಮಗೂ ಹೇಳ್ಕೊಡ್ತಿರ್ತಾರೆ. ಆದ್ರೆ ತಿಳಿದೇ ಇರೋದನ್ನ ಅವನು ಕೇಳೋಷ್ಟು ಸಲಿಗೆಯಿಂದ ಕೇಳಕ್ಕೆ ಈ ಮಕ್ಕಳಿಗೆ ಆಗ್ತಾ ಇರೋದಿಲ್ಲ. ಯಾಕೆ ಅನ್ನೋದು ಇವ್ರಿಗೂ ಗೊತ್ತಾಗ್ತಾ ಇರ್ಲಿಲ್ಲ. ಹಾಗಂತ ಹಿರಿಯನಾದ ಪ್ರತಿವಿಂಧ್ಯ ಎಷ್ಟೋ ಸಲ ತನ್ನಲ್ಲಿ ತಾನೇ ಅನ್ಕೊಂತಾ ಇರ್ತಾನೆ. 5 ಜನ ಮಕ್ಕಳನ್ನು ಒಟ್ಟಿಗೆ ಕೂಡಿಸ್ಕೊಂಡು ತಾನೇ ಉಣಬಡಿಸುವಾಗ ಕೃಷ್ಣೆ ಮನಸ್ಸಿನಲ್ಲಿ ಅನ್ಕೊಂತಾಳೆ, ಹಿರಿಯನಿಗೆ 24 ವರ್ಷ ಆಗಿದೆ, ಎರಡನೇವನಿಗೆ 23, ಕೊನೆ ಪಕ್ಷ ಈ ಇಬ್ಬರಿಗಾದ್ರೂ ಇಷ್ಟೊತ್ತಿಗೆ ಮದುವೆ ಆಗ್ಬೇಕಾಗಿತ್ತು, ಜೊತೆಗೆ ಹೆಂಡಂದ್ರು ಬರ್ಬೇಕಾಗಿತ್ತು. ಈ ನಡುವೆ ಎಲ್ಲೂ ಸ್ವಯಂವರನು ನಡೆದಿಲ್ವಂತೆ, ಅಥವಾ ಯಾವ ರಾಜರು ಇವರನ್ನ ಕರೆದೇ ಇಲ್ವೇನೋ ಗೊತ್ತಿಲ್ಲ. ಯಾರು ತಾನೇ ಬರ್ತಾರೆ, ರಾಜ್ಯ ಇಲ್ಲದೆ ಇರೋ ತಂದೆ ತಾಯಿಗಳು ಕಾಡಲ್ಲಿ ಬಿದ್ದಿರುವಾಗ ಹೆಣ್ಣು ಕೊಡೋಕೆ ಯಾವ ರಾಜ ಮುಂದೆ ಬಂದಾನೋ ಅಂತ ದ್ರೌಪದಿಗೆ ಅನ್ಸುತ್ತೆ. ಪ್ರತಿವಿಂಧ್ಯ, ಯಾಕಿಷ್ಟು ಕಡಿಮೆ ತಿಂತೀಯಪ್ಪ? ಮಕ್ಕಳು ಹೀಗೆ ಹಕ್ಕಿ ಗುಟುಕು ತಿಂದಂಗೆ ತಿಂದ್ರೆ ನಿಮ್ಮಪ್ಪ ಭೀಮ ಸುಮ್ಮನಿರ್ತಾರ? ಕಂಡ್ರೆ ಬೈದು ಬಿಡ್ತಾರೆ, ಎಷ್ಟೊಂದು ಸೂಕ್ಷ್ಮ ಆಗಿದ್ದೀರಲ್ಲ ನೀವು ಅಂತ ತಾಯಿ ಅಂತಾಳೆ. ಹಾಗೆ ಆಕೆಗನ್ಸುತ್ತೆ, ನಾವಿನ್ನು ಸ್ವಂತ ರಾಜ್ಯ ಗೆದ್ದು ಮಕ್ಕಳಿಗೆ ಮದುವೆ ಮಾಡಿ ಯಾವ ಸಮಯಕ್ಕೋ ಅನ್ಕೊಂತಾಳೆ. ಇಲ್ಲಿ ಕೂಡ ಇವರ ಸೇವೆಗೆ ಇಷ್ಟೊಂದು ಜನ ದಾಸಿಯರಿದ್ದಾರೆ, ಆದ್ರೆ ಒಬ್ಬಳನ್ನು ಕೂಡ ಇವ್ರು ಯಾರು ಕಣ್ಣೆತ್ತಿ ನೋಡ್ತಾ ಇಲ್ವಲ್ಲ, ಅದೇ ಕೃಷ್ಣಗೆ ಸಮಾಧಾನ ಕೊಡ್ತಾ ಇರುತ್ತೆ. ಎಲ್ಲ ರಾಜಪುತ್ರರು ಹಾಗಲ್ಲ ನನ್ನ ಮಕ್ಕಳು ಅನ್ನೋ ಸಮಾಧಾನನೂ ಆಕೆಗೆ ಇರುತ್ತೆ. ತುಂಬಾ ಕಿರಿಯನಾದವನು ಶ್ರುತಸೇನ. ಇಲ್ಲಿಗೆ ಬಂದ ದಿನ ಆಕೆ ಹತ್ರಕ್ಕೆ ಹೋಗೇ ಇರೋದಿಲ್ಲ, ಗುರುತು ಕೂಡ ಹಿಡಿಯೋದಿಲ್ಲ. ಇವಳೇ ಹತ್ರ ಹೋಗ್ತಾಳೆ, ಕೈ ಎಳೆದು ತಬ್ಕೊಳ್ತಾಳೆ. ಬಿಡಿಸಿಕೊಳ್ಳೋನ್ ಹಾಗೆ ಅವನ ಮೈ ಸಂಕುಚಿಸ್ತಾನೆ. ಏ, ನಾನು ನಿನ್ನಮ್ಮ ಅಲ್ವೇನೋ ಅಂತ ಮೂರನೇ ಸಲ ಕೇಳಿದ್ಮೇಲೆ ಗೊತ್ತು ಅಂತಾನೆ. ಹಾಗಾದ್ರೆ ಯಾಕೆ ಬರೋದಿಲ್ಲ ನನ್ನ ಹತ್ರ ಅಂತ ಇವಳು ಕೇಳಿದಾಗ ಅವನು ಅದಕ್ಕೆ ಉತ್ತರನೇ ಕೊಡೋದಿಲ್ಲ, ಸುಮ್ಮನೆ ಸುಮ್ಮನೆ ಸಿಟ್ಟು ಮಾಡ್ಕೊಳ್ತಿರ್ತಾನೆ. ಈಗ ಅವನೊಬ್ಬನೇ ಸರಿ, ಕೈ ಮಗುವಿನ ಹಾಗೆ ಸದಾ ಅಮ್ಮ ಅಮ್ಮ ಅಂತ ಹಿಂದೆ ಮುಂದೆ ಸುತ್ತಿರ್ತಾನೆ. 19 ಮಗು ಈಗ. ಹೆಂಡತಿ ಬಂದ್ರು ಹೀಗೆ ಇರ್ತಾನ ಇವನು?
ಈ ದಡ್ಡನ್ಗೆ ಎಂಥ ಹೆಂಡತಿ ಸಿಕ್ಕಬಹುದು? ಪುಟ್ಟ ಮಗು ಪಾಪ, ಉಳಿದವ್ರಿಗೆ ತಿಳಿದದ್ದು ಇದಕ್ಕೆ ಗೊತ್ತಾಗೋದಿಲ್ಲ ಅಂತ ದ್ರೌಪದಿ ಅನ್ಕೊಳ್ತಾಳೆ. ಎಷ್ಟು ಸೆಕೆ ಆಗ್ತಾ ಇದೆಯಲ್ಲ ಇವತ್ತಂತೂ, ಬೆಳಗ್ಗೆ ಹೊತ್ತಿಗೆನೆ ಅರಳು ಹುರಿಯೋ ಓಡಿನ ಹಾಗೆ ಹುರಿತಾ ಇದೆಯಲ್ಲ ಬಿಸಿಲು. ಈ ಮತ್ಸ್ಯ ದೇಶನೇ ಹಾಗೆ, ಗುಡ್ಡಗಳು, ಕಾಡು ಕಮ್ಮಿ, ನೀರು ಕಮ್ಮಿ, ಕಾವು ಹೆಚ್ಚು. ಬೆಟ್ಟ ಏರಿ ಬಿಡಬೇಕು, ಪರ್ವತ ಏರಿ ಬಿಡಬೇಕು ಬೇಸಿಗೆ ಬಂದರೆ. 4 ಬೇಸಿಗೆಗೆ ಹೋಗಿದ್ವಲ್ಲ ಹಿಮವತ್ ಪರ್ವತದ ಮೇಲಕ್ಕೆ ಅಂತ ಆಕೆಗೆ ನೆನಪಾಗತ್ತೆ. ಜ್ಯೋತಿಷ್ಮತಿ ಅಂತ ದಾಸಿಯನ್ನ ಕರೀತಾಳೆ. ದಾಸಿ ಹತ್ರ ಬಂದು ನಿಂತ್ಕೊಂತಾಳೆ. ಸೆಕೆ ಉಬ್ಬಿಸ್ತಾ ಇದೆ, ಲಾಮಂಚ ಏರಿಸಿ ಸ್ವಲ್ಪ ನೀರು ಹಾಕು, ಒಂದು ಬೀಸಣಿಗೆ ಕೊಡು ಅಂತೇಳಿ ಹೇಳ್ತಾಳೆ. ಸುಮಾರು 30 ವರ್ಷದ ಜ್ಯೋತಿಷ್ಮತಿ ಬಾಗಿಲು ಕಿಟಕಿಗಳಿಗೆ ಲಾಮಂಚದ ದಪ್ಪ ಚಾಪೆಗಳನ್ನು ಎತ್ತಿ ನಿಲ್ಲಿಸ್ತಾಳೆ. ನೀರು ಎರಚಕ್ಕೆ ಪ್ರಾರಂಭಿಸ್ತಾಳೆ. ಅದ್ರ ಮುಖಾಂತರ ಹಾತ್ ಬರೋ ಗಾಳಿಯಿಂದ ಹಾಯ್ ಅನ್ಸುತ್ತೆ, ಜೀವ ಬಂದಂಗಾಗತ್ತೆ. ಆದ್ರೂ ಕೂಡ ತಂಪು ಆವರಿಸ್ಕೊಳ್ಳೋಕೆ ಒಂದು ಗಳಿಗೆ ಆದ್ರೂ ಬೇಕು. ಕಾಡೇ ಉತ್ತಮವಾಗಿತ್ತು. ಸೆಕೆ ಆದ್ರೂ ಕೂಡ ಹೀಗೆ ಬಿಸಿಗಾಳಿ ಬರ್ತಾ ಇರೋದಿಲ್ಲ. ಇಷ್ಟು ಹೊತ್ತಿಗೆ ಒಂದು 4 ಕೋಸ ಆದ್ರೂ ಅವನು ಪ್ರಯಾಣ ಮಾಡಿರ್ತಾನೆ ಅನ್ಸುತ್ತೆ. ಇಷ್ಟು ಬೇಗ 4 ಕೋಸ ಯಾವ ಕುದುರೆ ಓಡೋಕ್ ಸಾಧ್ಯ? ಸನ್ನೆ ಹಾಕಿ ಓಡಿಸ್ಬೇಕಷ್ಟೇ ಅಂತ ದ್ರೌಪದಿಗೆ ಅನ್ಸುತ್ತೆ. ಮೊದಲ ಹೆಂಡತಿಯನ್ನ ಕಾಣೋ ಆತರದಲ್ಲಿ ಅವನೇ ಓಡಿಸ್ಬಿಡ್ತಾನೇನೋ ಅಂತ ಅನ್ಕೊಂತಾನೆ. ಅವಳಿಗೆ ನಗು ಬರುತ್ತೆ. ಹಾಗೆ ಹೇಳ್ಬಿಡಕ್ಕಾಗಿತ್ತು ಅವನಿಗೆ, ಅವ್ನಿಗೆ ಎಷ್ಟು ಸಿಟ್ಟು ಬರ್ತಿತ್ತು ಅಂತ ಮನಸ್ಸಿನಲ್ಲೇ ನಗ್ತಾಳೆ. ವಾಪಸ್ ಬರ್ಲಿ, ಅದನ್ನೇ ಅಂದು ಅವನನ್ನ ರೇಗಿಸೋಣ ಅಂತ ಅನ್ಕೊಂತಾಳೆ. ಜ್ಯೋತಿಷ್ಮತಿ ಮಕ್ಕಳೆಲ್ಲಿ ಅಂತ ಕೇಳ್ತಾಳೆ. ಶಸ್ತ್ರಾಭ್ಯಾಸಕ್ಕೆ ಹೋಗಿದ್ದಾರೆ, ಈಗ ರಥದ ಯುದ್ಧಾಭ್ಯಾಸ ಮಾಡ್ಕೊಂತಿದ್ದಾರೆ ಅಂತ ಆಕೆ ಹೇಳ್ತಾಳೆ. ಇಷ್ಟು ಶೆಕೆ ಇದೆ, ಹೊರಗಡೆ ಅಂತಹ ಬಿಸಿಲಿದೆಯಲ್ಲ ಅಂತ ಈಕೆ ಹೇಳ್ತಾಳೆ. ಅವಳೇನು ಉತ್ತರ ಹೇಳೋದಿಲ್ಲ. ಏನ್ ಹೇಳ್ತಾಳೆ? ಯುದ್ಧ ಹತ್ರ ಬರ್ತಿದೆ, ಅದು ನಮ್ಮದೇ ಯುದ್ಧ, ನಮ್ಮ ಮಕ್ಕಳು ಸೆಕೆ ಬಿಸಿಲು ಅಂತ ಹೆದರು ಕೂತ್ಕೊಂಡ್ರೆ ಆಗತ್ತಾ? ಸದ್ಯ ಯಾರು ಉತ್ತರ ಕುಮಾರರಲ್ಲ, ಯಾರು ತಲೆ ಎತ್ತಿ ತಿರುಗೋ ಹಾಗಿಲ್ಲ, ಅಂತಹ ಮಕ್ಕಳಿದ್ದಾರೆ ತನಗೆ. ಶ್ರುತಸೇನ ಉಳಿದ ವಿಷಯದಲ್ಲಿ ಮಗುವಿನ ಹಾಗೆ, ಆದ್ರೆ ಬಿಲ್ಲು ಹಿಡಿದ್ರೆ ತಪ್ಪದ ಗುರಿ, ಚುಯಿ ಅಂತ ಕಣ್ಣಿಗೆ ಕಾಣದಷ್ಟು ವೇಗವಾಗಿ ಹೋಗೋ ಹಾಗೆ ಎಳೆಯುವಂತಹ ತೋಳಿನ ಶಕ್ತಿ ಅವನಿಗೆ. ನನ್ನಣ್ಣ ಅಂದ್ರೆ ಎಂಥವನು? ಪಾಂಚಾಲರು ಯಾವತ್ತೂ ಗಂಡು ವಂಶದವರು, ದ್ರುಪದ ರಾಜ ಅವನ ಮಗ ನನ್ನಣ್ಣ. ಅವನೇ ಕಲಿಸಿದಾನೆ ಅಂದ್ರೆ ಗುರಿ ಮಾತ್ರ ಅಲ್ಲ, ಧೈರ್ಯಕ್ಕೂ ಏನು ಕಡಿಮೆ ಇರೋದಿಲ್ಲ. ಜೊತೆಗೆ ಅಪ್ಪಂದ್ರಲ್ಲೂ ಕೂಡ ಯಾರಿಗೂ ಪುಕ್ಲು ಅನ್ನೋದೇ ಇಲ್ಲ. ಹಿರಿಯ ಅಪ್ಪ ಕೂಡ ಪುಕ್ಲೇನಲ್ಲ. ಇಷ್ಟು ಹೊತ್ತಿಗೆ ಇನ್ನೂ ಒಂದು ಕೋರ್ಸ್ ಮುಂದೆ ಹೋಗಿರಬಹುದಾ? ದಾರಿಲಿ ನನ್ನ ನೆನಪು ಮಾಡ್ಕೊಂತ ಇರಬಹುದಾ ಅವನು? ಅಥವಾ ಕೃಷ್ಣೆ ಅದೃಷ್ಟ ಕೆಟ್ಟದ್ದು, ಯಾವುದ್ರಲ್ಲಿ ಸುಖವಾಗಿದೆ ಇವಳಿಗೆ ಅನ್ಕೊಂತ ಇರ್ತಾನ? ತನಗ್ ನೋಡಿದ್ರೆ ಉದ್ದಕ್ಕೂ ಕಷ್ಟ, ಆತಂಕ, ಕ್ಲೇಶ. ಇಂದ್ರಪ್ರಸ್ಥವನ್ನು ಕಟ್ಟಿ ಬೆಳೆಸಿ ರಾಜಸೂಯ ಮಾಡುವಾಗ್ಲೂ ಈ ಕಷ್ಟ ತಪ್ಪಿದ್ದಲ್ಲ. ಈ ಕೃಷ್ಣೆ ಒಳಗಿನ ಕಷ್ಟ ಯಾರಿಗೆ ತಿಳಿಯುತ್ತೆ? ಅತ್ತೆಗೂ ಅರ್ಥ ಆಗೋದಿಲ್ಲ. ಭೀಮ ಒಬ್ಬನೇ ದಿಕ್ಕು ಅಂತ ಭಾವಿಸಿದ್ದೆ, ಈಗ ಅದು ತಪ್ಪೋ ಕಾಲ ಬಂತೋ ಏನೋ ಗೊತ್ತಿಲ್ಲ.
ಮನಸ್ಸು 26 ವರ್ಷದ ದಾಂಪತ್ಯ ಜೀವನನ ನೆನೆಸ್ಕೊಳ್ಳುತ್ತೆ. ಹೌದು, ಭೀಮ ಒಬ್ಬನೇ ನಂಬಿಕೆಗೆ ಅರ್ಹನಾದವನು ಮತ್ತೆ ಪ್ರೀತಿಸಬಲ್ಲವನು, ಉಳಿದವರು ಯಾರೂ ಅಲ್ಲ ಅಂತ ತನ್ನ ನಂಬಿಕೆ ಈ ದಿನದ ತನಕ ಒಡಿದೆ ಹಾಗೆ ಉಳ್ಕೊಂಡಿದೆ. ಇನ್ನು ಮುಂದೆ ಉಳಿಯುತ್ತೋ ಇಲ್ವೋ ಗೊತ್ತಿಲ್ಲ. ಒಂದ್ ವೇಳೆ ಉಳಿದಿದ್ರೆ ಏನ್ ಮಾಡ್ಬೇಕು ಅಂತ ಕೃಷ್ಣಗೆ ಕಣ್ಣು ತುಂಬಿ ಬರುತ್ತೆ. ಕೃಷ್ಣ ಅಳೋದಿಲ್ಲ, ಹತ್ರ ಅವನೆದುರಿಗಂತೂ ಅಳೋ ಹಾಗಿಲ್ಲ. ನನಗೆ ಮುಖ ತೋರಿಸ್ಬೇಡ ಅಂದು ಕಳಿಸ್ತೀನಿ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡ್ಲು. ಅವನಿಗಿಂತ ನನ್ನ ಹಠ ದೊಡ್ಡದು ಅಂತ ಅವನಿಗೂ ಗೊತ್ತು ಅಂತ ಅಂದ್ಕೊಳ್ಳುವಾಗ ಆಕೆಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಸೆಕೆಯನ್ನು ಸಹಿಸುವಂತ ಶಕ್ತಿನೂ ಬರುತ್ತೆ. ಲಾಮಂಚಕ್ಕೆ ಎರೆದ ನೀರಿನ ತಂಪು ಒಳಗೆಲ್ಲ ನಿಧಾನವಾಗಿ ಬರ್ತಾ ಇರುತ್ತೆ. 28 ವರ್ಷದ ಹಿಂದಿನ ಸಂಬಂಧವಂತೆ ಅದು ಆಕಸ್ಮಿಕವಾಗಿ ಆದದ್ದು. ಅವಳೇ ಒಂದು ದಿನ ಮೇಲೆ ಬಿದ್ದು ಇವನನ್ನು ಮೋಸಿದ್ಲಂತೆ. ನಮಗಿಂತ ಎಷ್ಟು ಸ್ವತಂತ್ರ ಅಲ್ವಾ ಅವ್ರಿಗೆ ಅನ್ನಿಸುತ್ತೆ ಕೃಷ್ಣಗೆ. ಒಂದು ವರ್ಷದ ಸಂಬಂಧ, ಅದು ಮೊದಲ ಸಂಬಂಧ. 28 ವರ್ಷದ ಹಿಂದೆ ಆಗಿದ್ದು ಆ ಸಂಬಂಧ. ರಾಕ್ಷಸ ಕುಲ, ಅರಮನೆ ಇಲ್ಲ, ಸಾದಾ ಮನೆಯೂ ಇಲ್ಲ, ನೆಲದ ಮೇಲೆ ಪರ್ಣಕುಟಿನೂ ಅಲ್ಲದೆ ಮರದ ಕವೆಗೆ ಕಟ್ಟಿ ನಿಲ್ಸಿರೋ ಬಿದಿರಿನ ದೊಡ್ಡ ಗೂಡಲ್ಲಂತೆ ಇವ್ರ ಪ್ರಣಯ ಆಗಿದ್ದು. ಪ್ರಾಯ, ಎಳೆ ಪ್ರಾಯದ ಉನ್ಮಾದ. ಆದ್ರೆ 26 ವರ್ಷ ಕೃಷ್ಣ ಜೊತೆ ಸಂಸಾರ ಮಾಡದ ಮೇಲೂ ಮರೆತು ಮರೆಯಾಗಿದ್ದ ಅವಳ ಹಳೆ ಸೆಳೆತ ಈಗ ಚಿಗುರಿದ್ರೆ ಏನ್ ಮಾಡೋದು? ಛೇ, ಭೀಮ ನಂಬಿಕಸ್ತ. ಅವನು ನಂಬಿಕೆ ಕುಸಿದು ಬಿದ್ರೆ ಪ್ರಪಂಚದಲ್ಲಿ ಗಾಳಿನೇ ಬೀಸೋದಿಲ್ವಾ, ಮೋಡ ಕಟ್ಟಿ ಮಳೆನೂ ಆಗೋಲ್ವಾ ಅಂತ ಇವಳು ಅಂದ್ಕೊಳ್ಬೇಕಾದ್ರೆ ಹೊರಗಡೆಯಿಂದ ಗಾಳಿ ಬೀಸುತ್ತೆ. ಲಾಮಂಚದ ತಂಪಿನ ಮುಖಾಂತರ ಹಾಯ್ದು ಒಳಗೆ ಬಂದು ಗಾಳಿ ತಣ್ಣಗೆ ಬೀಸುತ್ತೆ. ಗಾಳಿಯಲ್ಲಿ ತೇಲಿ ಬರುವ ಟಣ್ ಟಣ್ ಸದ್ದು. ಈ ದಗೆಯಲ್ಲಿ ಕುಲುಮೆ ಕಾಸಿ ಕಟ್ತಾ ಇದ್ದಾರೆ. ಎಷ್ಟು ಜನವೋ ಪಾಪ, ಇಬ್ಬರಾದ್ರೂ ಇರ್ಬೇಕಲ್ಲ ಹಿಡಿದುಕೊಳ್ಳೋಕೆ, ಎತ್ತಿ ಹಿಡಿಯೋಕೆ, ಬಡಿಯೋಕೆ. ಅಲ್ಲಿ ಎರಡು ಗಾಡಿಗಳಿದ್ವು. ಬೆಳಿಗ್ಗೆ ಭೀಮನನ್ನ ಕಳ್ಸಕ್ಕೆ ಹೋದಾಗ ಹತ್ತಿರವೇ ವಾಂತಿ ಮಾಡ್ಕೊಂತಿದ್ಲು ಯಾರೋ ಒಬ್ಳು. ಎಷ್ಟು ವಯಸ್ಸಿರ್ಬೋದು, ಬಹುಶಃ 25 ಇರ್ಬೋದು ಅವಳಿಗೆ ಅಂತ ಒಂದು ನೆನಪು ಬರುತ್ತೆ. ಹಾಗೇನೆ ತಾನು ವಾಂತಿ ಮಾಡ್ಕೊಳ್ತಿದ್ದ ದಿನಗಳು ನೆನಪಾಗತ್ತೆ. ಎಷ್ಟು ವರ್ಷಗಳಾದವು ಅಂತ ಗೋಡೆಗೆ ಒರಗಿ ಕೂತ್ಕೊಂಡು ನೆನಪು ಮಾಡ್ಕೊಳ್ತಾಳೆ. ಅಷ್ಟೊತ್ತಿಗೆ ಗೋಡೆನೂ ತಣ್ಣಗಾಗಿರುತ್ತೆ. ಇಷ್ಟು ಹೊತ್ತಿಗೆ ಮತ್ತೂ ಅಷ್ಟು ಮುಂದೆ ಹೋಗಿರ್ತಾನೋ ಏನೋ. ಹೊರಗಡೆ ನೋಡಿದ್ರೆ ಪ್ರಚಂಡ ಬಿಸಿಲಿದೆ, ಅವನ ನೆತ್ತಿ ಬೇರೆ ಬೊಕ್ಕಾಗ್ತಿದೆ. ಆದ್ರೂ ಕೂಡ ಉಷ್ಣೀಷ ಬೇಡ ಅಂತಾನೆ. ತಲೆಗೆ ಉಷ್ಣೀಷ, ಕಿರೀಟ ಮೊದಲಾಗಿ ಯಾವ ಮುಜುಗರನೂ ಅವನಿಗಾಗೋದಿಲ್ಲ. ಹಾಯಾಗಿರ್ಬೇಕು. ಇದನ್ನ ಹೇಳ್ಬೇಕು ಹೇಳ್ಬಾರ್ದು ಅನ್ನೋ ಸೂಕ್ಷ್ಮ ಕೂಡ ಭೀಮನಿಗಿಲ್ಲ. ಮೊದಲ ದಿನ ಅವನ ಅಣ್ಣನ ಜೊತೆ ಮದುವೆ ಆಗಿ ರಾತ್ರಿ ಅವನ ಜೊತೆ ಇದ್ದ ಮರುದಿನ ಭೀಮನ ಜೊತೆ ಅದೇ ಶಾಸ್ತ್ರ ಮಂತ್ರಗಳ ಜೊತೆ ಮತ್ತೆ ಮದುವೆ ಆಯಿತು. ರಾತ್ರಿ ಶಯನ. ಆದ್ರೆ ಇವನಿಗೆ ಅಣ್ಣನ ಹಾಗೆ ಸಂಕೋಚನೆ ಇಲ್ಲ, ತಿಳುವಳಿಕೆ ಇಲ್ಲದ ಪೆಚ್ಚು ವರ್ತನೆನೂ ಇಲ್ಲ. ನೇರವಾಗಿ ಮೈಗೆ ಕೈ ಹಾಕಿದ ಮಗುವಿನ ಹಾಗೆ ತಬ್ಬಿ ಎತ್ತಿ ಮೇಲ್ಚಾವಣಿ ತನಕ ಎಸೆದು ತಕ್ಷಣ ತೋಳುಗಳಿಗೆ ಆತ್ಕೊಂಡ. ನನಗೆ ಜೀವ ಹೋಗುವಂತ ಹೆದರಿಕೆ ಆಗ್ತಾ ಇತ್ತು. ನನ್ನನ್ನು ಆಟದ ಮಗು ಅಂತ ಭಾವಿಸಿದ್ನೋ ಏನೋ ಗೊತ್ತಿಲ್ಲ. ಭಯದಿಂದ ಕಿರಿಚಿಕೊಂಡೆ. ಆಗ ತಬ್ಬಿ ಹಿಡಿದು ಯಾಕೆ ಹೆದರಿಕೆನಾ ಅಂತ ಕೇಳ್ದ.
ಹೀಗೆ ಮಾಡಿದ್ರೆ ಹೆದರಿಕೆ ಆಗಲ್ವಾ ಅಂತ ತಾನು ಮುಖಗಂಟಿಕೆ ಕೇಳಿದೆ. ಸಾಲ ಕಟಂಕಟಿಗೆ ಹೀಗೆ ಮಾಡಿದ್ರೆ ಖುಷಿ ಆಗ್ತಿತ್ತು. ಉಬ್ಬಿ ಹೋಗಿ ಇನ್ನೊಂದ್ಸಲ ಮಾಡು ಅಂತಿದ್ಲು. ನಿನಗಿಂತ ತುಂಬ ತೂಕ ಅವಳು, ಹೊಡೆದ್ರೆ ಮುಷ್ಟಿನೇ ಪುಟ ನೆಗೆಯುವಷ್ಟು ಗಟ್ಟಿ ಅಂತ ಹೇಳ್ತಾನ ಅವನು. ಯಾರು ಸಾಲ ಕಟಂಕಟಿ ಅಂತ ಈಕೆ ಕೇಳಿರ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.